ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಫಿಲಿಪ್ಪಿಯದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 1, 2, 3 ವಾಕ್ಯಗಳನ್ನು ನಾವು ಓದಿಕೊಳ್ಳೋಣ. Philippians chapter 2 verses 1 onwards. ಕ್ರಿಸ್ತನಿಂದ ಉತ್ತೇಜನ, ಪ್ರೀತಿಯ ಪ್ರೇರಣೆ, ಪವಿತ್ರಾತ್ಮನ ಅನ್ಯೋನ್ಯತೆ, ಕಾರುಣ್ಯ ದಯಾರಸಗಳು ಉಂಟಾಗುವುದಾದರೆ ಐಕಮತ್ಯವುಳ್ಳವರಾಗಿದ್ದು ನನ್ನ ಸಂತೋಷವನ್ನು ಪರಿಪೂರ್ಣ ಮಾಡಿರಿ. ನಿಮ್ಮೆಲ್ಲರಲ್ಲಿ ಒಂದೇ ಪ್ರೀತಿ ಇರಲಿ, ಅನ್ಯೋನ್ಯ ಭಾವವುಳ್ಳವರು ಒಂದೇ ಗುರಿಯಿಟ್ಟುಕೊಂಡವರೂ ಆಗಿರ್ರಿ. ಪಕ್ಷಪಾತದಿಂದಾಗಲಿ ಒಣ ಹೆಮ್ಮೆಯಿಂದಾಗಲಿ ಯಾವುದನ್ನೂ ಮಾಡದೆ ಪ್ರತಿಯೊಬ್ಬನೂ ದೀನಭಾವದಿಂದ ಮತ್ತೊಬ್ಬರನ್ನು ತನಗಿಂತಲೂ ಶ್ರೇಷ್ಠರೆಂದು ಎಣಿಸಲಿ. ನಿಮ್ಮಲ್ಲಿ ಪ್ರತಿಯೊಬ್ಬನೂ ಸ್ವಹಿತವನ್ನು ಮಾತ್ರ ನೋಡದೆ ಪರಹಿತವನ್ನು ಸಹ ನೋಡಲಿ. ಕ್ರಿಸ್ತ ಯೇಸುವಿನಲ್ಲಿದ್ದಂತಹ ಮನಸ್ಸು ನಿಮ್ಮಲ್ಲಿಯೂ ಇರಲಿ. ಆತನು ದೇವಸ್ವರೂಪನಾಗಿದ್ದರೂ ದೇವರಿಗೆ ಸರಿಸಮಾನನಾಗಿರುವುದೆಂಬ ಅಮೂಲ್ಯ ಪದವಿಯನ್ನು ಬಿಡಲೊಲ್ಲನು ಎಂದೆಣಿಸದೆ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶ್ಯನಾದನು. ಹಾಲೆಲೂಯ. ನೋಡಿ, ಯೇಸು ಸ್ವಾಮಿಯ ಬಗ್ಗೆ, ಯೇಸು ಸ್ವಾಮಿಯ ಮಕ್ಕಳ ಮನಸ್ಸು, ಜೀವನ ಹೇಗಿರಬೇಕೆಂಬುದಾಗಿ ಇಲ್ಲಿ ಪೌಲನು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ ಫಿಲಿಪ್ಪಿಯರ ಸಭೆಗೆ. ಹಲ್ಲೆಲೂಯ. ಕ್ರಿಸ್ತನಿಂದ ಉತ್ತೇಜನ, ಪ್ರೀತಿಯ ಪ್ರೇರಣೆ, ಪವಿತ್ರಾತ್ಮನ ಅನ್ಯೋನ್ಯತೆ, ಕಾರುಣ್ಯ ದಯಾರಸಗಳು ಉಂಟಾಗುವುದಾದರೆ. ನೋಡಿ, ದೇವರಿಂದಲೇ ನಮಗೆ ಪ್ರೇರೇಪಣೆ, ಪ್ರೀತಿ ಮತ್ತು ದೇವರ ಸಂಗಡ ಪವಿತ್ರಾತ್ಮನ ಅನ್ಯೋನ್ಯತೆ ಎಲ್ಲವೂ ಕ್ರಿಸ್ತನಿಂದಲೇ ನಮಗೆ ಕೊಡಲ್ಪಡುತ್ತದೆ. ನಮಗೆ ಒಂದು ಧೈರ್ಯ, ನಮಗೆ ಬೇಕಾದ ಧೈರ್ಯ, ಬಲ ಎಲ್ಲವೂ ಕ್ರಿಸ್ತನಿಂದಲೇ. ಸೊ ದೇವರು ನಮಗೆ ಹೇಳುವ ಕಾರ್ಯ ಏನೆಂದರೆ, ನಾವು ಯಾವ ರೀತಿ ಬಾಳಬೇಕು, ಕ್ರಿಸ್ತನ ಪವಿತ್ರಾತ್ಮನ ಪ್ರೇರಿತರಾಗಿ ನಾವು ನಡೆಯಬೇಕಾದರೆ, ಪವಿತ್ರಾತ್ಮ ಪ್ರೇರಿತ ಜೀವನ ಮಾಡಬೇಕಾದರೆ, ಮಾಡುವ ಮಕ್ಕಳಾಗಿದ್ದರೆ ನಾವು ಕ್ರಿಸ್ತನ ಮನಸ್ಸುಳ್ಳವರಾಗಿರುತ್ತೇವೆ. If we are led by the Holy Spirit, if we are the people or the children of God who are led by the Holy Spirit, then we will really have the mind of Christ. Hallelujah. ದೇವರ ಆಟಿಟ್ಯೂಡ್, ದೇವರ ಮನಸ್ಸು ನಮ್ಮಲ್ಲಿರುತ್ತದೆ. ನಮ್ಮ ನಡವಳಿಕೆಯಲ್ಲಿ ಬದಲಾವಣೆ ಬರುತ್ತದೆ. ನಾವು ಇನ್ನೊಬ್ಬರನ್ನು ಯಾವ ರೀತಿ ನೋಡುತ್ತೇವೆ, ಇನ್ನೊಬ್ಬರನ್ನು ಯಾವ ರೀತಿ ಅವರ ಸಂಗಡ ವರ್ತಿಸುತ್ತೇವೆ, ಯಾವ ರೀತಿ ಅವರನ್ನು ನಾವು ನೋಡುತ್ತೇವೆ ಎಂಬುದಾಗಿ ಭಾವಿಸುತ್ತೇವೆ, ಕನ್ಸಿಡರ್ ಮಾಡುತ್ತೇವೆ, ಅದರೆಲ್ಲದರಲ್ಲಿಯೂ ವ್ಯತ್ಯಾಸ ಇರುತ್ತದೆ. ಹಲ್ಲೆಲೂಯ. ನಾವು ಸ್ವಹಿತಕ್ಕಾಗಿ ಇನ್ನೊಬ್ಬರನ್ನು ನಾವು ಏನೂ ಮಾಡುವುದಿಲ್ಲ. ಹಲ್ಲೆಲೂಯ. ಪರರ ಹಿತ, ಎಲ್ಲರಿಗೋಸ್ಕರ ಹಿತವನ್ನು ಮಾಡುವವರಾಗಿ, ಒಬ್ಬೊಬ್ಬರನ್ನ ನಮ್ಮ ಹಿತಗಿಂತ, ನಮಗಿಂತ, ನಮ್ಮ ಇಂಟ್ರೆಸ್ಟ್ಗಿಂತ ಇನ್ನೊಬ್ಬರ ಇಂಟ್ರೆಸ್ಟ್ ಮುಖ್ಯ ಎಂಬುದಾಗಿ ನಮ್ಮ ಜೀವನ ಇರುತ್ತದೆ. ಅದಕ್ಕೆ ಒಳ್ಳೆಯ ಉದಾಹರಣೆ ಯೇಸು ಸ್ವಾಮಿ ಅವರು. ನೋಡ್ರಿ, ಅವ್ರಿಗೆ ಸಿಕ್ಕಿರುವ ಪದವಿಯನ್ನು ಅವರು ದೊಡ್ಡದೆಂಬುದಾಗಿ ಹಿಡಿದು ಇಟ್ಟುಕೊಳ್ಳದೆ, ಪರಲೋಕದಲ್ಲಿ ಇದ್ದ ತಂದೆಯ ಬಲಗಡೆಯಲ್ಲಿ ಇದ್ದ ಆ ಒಂದು ಪದವಿ, ಆ ಒಂದು ಸ್ಥಿತಿಯನ್ನು ಬಿಟ್ಟು ತನ್ನನ್ನು ಬರಿದು ಮಾಡಿಕೊಂಡು ಮನುಷ್ಯನಿಗಾಗಿ ಭೂಲೋಕಕ್ಕೆ ಮನುಷ್ಯನ ಸದೃಶ್ಯವಾಗಿ ಇಳಿದು ಬಂದರು ಎಂಬುದಾಗಿ. ಇವತ್ತು ಕೂಡ ಅದಕ್ಕಾಗಿಯೇ ದೇವರು ಹೇಳುತ್ತಾ ಇದ್ದಾನೆ ಆಲೋಚನೆಯಾಗಿ, ಈ ಮನಸ್ಸು ನಿಮ್ಮಲ್ಲಿ ಇರಲಿ. ದೇವರಿಗಾಗಿ ನಾವು ನಮ್ಮನ್ನು ಬರಿದು ಮಾಡಿಕೊಂಡು ದೇವರ ವಾಕ್ಯಕ್ಕಾಗಿ ದೇವರು ಹೇಳುವ ಆಲೋಚನೆಯನ್ನು ಪಾಲಿಸುವವರಾಗಿ ಇರುವಾಗ, ಹಲ್ಲೆಲೂಯ, ನಾವು ಕ್ರಿಸ್ತನ ಮನಸ್ಸುಳ್ಳವರಾಗಿರುತ್ತೇವೆ. ಕ್ರಿಸ್ತನ ಆಟಿಟ್ಯೂಡ್, ಬಿಹೇವಿಯರ್ ಉಳ್ಳವರಾಗಿರಬೇಕು, ಇರುತ್ತೇವೆ. ಅದಕ್ಕೆ ಸಾಧ್ಯತೆಗಳು ಇದೆ. ಹಲ್ಲೆಲೂಯ. ದೇವರು ಮಾದರಿ ತೋರಿಸಿ ಹೋಗಿದ್ದಾರೆ. ಆ ಮಾದರಿ ಪ್ರಕಾರವಾಗಿ, ಈ ಆಲೋಚನೆ ಪ್ರಕಾರವಾಗಿ ಮಾಡುವಾಗ, ಹಲ್ಲೆಲೂಯ, ದೇವರು ಹಲ್ಲೆಲೂಯ ನಮ್ಮನ್ನು ಎಂದಿಗೂ ಅವಮಾನಕ್ಕೆ ಒಳಪಡಿಸುವುದಿಲ್ಲ. ನಾವು ಶೋಧನೆಗೆ ಒಳಗಾಗಲು, ನಾವು ಮೋಸವಾಗಿ ಹೋಗುವುದಕ್ಕೆ ನಮಗೆ ಯಾವಾಗಲೂ ಹಲ್ಲೆಲೂಯ ಯಾವ ವಿಷಯದಲ್ಲಿಯೂ ಯಾವ ಕಾಲದಲ್ಲಿಯೂ ದೇವರು ನಮ್ಮನ್ನು ಬಿಟ್ಟು ಕೊಡುವುದಿಲ್ಲ. ಹಲ್ಲೆಲೂಯ. ಇವತ್ತು ದೇವರು ಕೊಡುವ ಆಲೋಚನೆ ಏನು? ಅಲ್ಲಿ ಈ ಭಾಗವನ್ನು ಓದಿಕೊಳ್ಳುವಾಗ ಅನೇಕ ಆಲೋಚನೆಗಳನ್ನು ದೇವರು ಕೊಟ್ಟರು. ಈ ಆಲೋಚನೆಗಳು ನಮಗೆ ಬೇಕು. ಯಾಕಂದರೆ ಈ ಕಡೆ ದಿವಸಗಳಲ್ಲಿ ಆಲೋಚನೆ ಇಲ್ಲದ ಸ್ಥಳದಲ್ಲಿ ಜನರು ಮೋಸ ಹೋಗಬಹುದು, ಅಥವಾ ಆಲೋಚನೆ ಇಲ್ಲದ ಕಡೆಯಲ್ಲಿ ಜನರು ಬಿತ್ತು ಹೋಗುತ್ತಾರೆ. ಆದರೆ ಆಲೋಚನೆಗಳನ್ನು ಕೇಳುವಾಗ ಈ ಸಂದರ್ಭದಲ್ಲಿ ಏನು ಮಾಡಲಿ, ಈ ಕಡೆಗಾಲ, ಈ ಕಲಿಗಾಲದಲ್ಲಿ ನಾನು ಏನು ಮಾಡಬೇಕು, ಒಂದು ದೇವರ ಮಗುವಾಗಿ ನಾನು ಏನು ಮಾಡಬೇಕೆಂಬುದಾಗಿ ನನಗೆ ಬೈಬಲ್ ಹೇಳಿಕೊಡುತ್ತಾ ಇದೆ. ನಾನು ಲೋಕ ಪ್ರಪಂಚದ ರೀತಿಯಲ್ಲಿ ನಡೆಯುವವನು ಅಲ್ಲ, ನಡೆಯುವವಳು ಅಲ್ಲ. ಹಲ್ಲೆಲೂಯ. ನಾನು ಪರಲೋಕ ಭಾವವುಳ್ಳವಳಾಗಿಯೂ ದೇವರ ಆತ್ಮನ ಪ್ರೇರೇಪಣೆಯಿಂದ ನಡೆಸಲ್ಪಡುವವಳಾಗಿಯೂ ದೇವರ ಆತ್ಮನು ಏನು ಹೇಳುತ್ತಾನೋ ಅದನ್ನು ಅರ್ಥ ಮಾಡಿಕೊಳ್ಳುವವಳಾಗಿಯೂ ಕೊಳ್ಳುವವನಾಗಿಯೂ ನಾನು ಇದ್ದೇನೆ. ಹಲ್ಲೆಲೂಯ. ಆದ್ದರಿಂದ ಕ್ರಿಸ್ತನಲ್ಲಿದ್ದ ಮನಸ್ಸು, ಹಲ್ಲೆಲೂಯ. ಆದ್ದರಿಂದಲೇ ಕೆಲವೊಂದು ವಿಚಾರಗಳು ನಮಗೆ ಅರ್ಥವಾಗುತ್ತಾ ಇದೆ, ಕೆಲವೊಂದು ವಿಚಾರಗಳು ನಮಗೆ ಅರ್ಥವಾಗದೇ ಇರಬಹುದು. ಆದರೆ ಪವಿತ್ರಾತ್ಮನ ಮನಸ್ಸು ನಮ್ಮಲ್ಲಿರುವಾಗ, ಕ್ರಿಸ್ತನ ಮನಸ್ಸು ನಮ್ಮಲ್ಲಿರುವಾಗ ಹಲವಾರು ಆತ್ಮಿಕ ಕಾರ್ಯಗಳನ್ನು ನಾವು ತಿಳ್ಕೊಳ್ಳಲು ಸಾಧ್ಯವಾಗುತ್ತದೆ. ಈ ಆಲೋಚನೆ ಕೇಳಿ ಏಸಪ್ಪ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ ಸ್ವಾಮಿ. ನಿನ್ನ ಮನಸ್ಸು ನಮ್ಮಲ್ಲಿ ಹೊಸದಾಗಿ, ನೂತನವಾಗಿ, ಇನ್ನೂ ಹೆಚ್ಚಾಗಿ ನಿನ್ನ ಬಿಹೇವಿಯರ್, ನಿನ್ನ ಆಟಿಟ್ಯೂಡ್, ನಿನ್ನ ಮನಸ್ಸು ನಮಗೆ ಕೊಡು. ನಿನ್ನ ನಡವಳಿಕೆಯನ್ನು ಹಿಂಬಾಲಿಸಿ ನಿನ್ನ ಹೆಜ್ಜೆಜಾಡಲ್ಲಿ ನಡೆಯದು ಏಸಪ್ಪ ನಿನ್ನೊಂದಿಗೆ ಸೇರಿಸಿಕೊಳ್ಳುವ ತನಕ ನೀನು ನಮ್ಮನ್ನು ನಡೆಸಬೇಕಾಗಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುತ್ತೇವೆ. ಪ್ರತಿಯೊಬ್ಬೊಬ್ಬರನ್ನು ಒಪ್ಪಿಸಿಕೊಡುತ್ತಾ ಇದ್ದೇನಪ್ಪ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಪೌಲನ ಮುಖಾಂತರವಾಗಿ ಕೊಟ್ಟಿರುವ ಈ ಆಲೋಚನೆಯನ್ನು ಧ್ಯಾನ ಮಾಡೋಣ. ಇಡೀ ಅಧ್ಯಾಯವನ್ನು ಓದೋಣ. ಫಿಲಿಪ್ಪಿ 2ನೇ ಅಧ್ಯಾಯದಲ್ಲಿ ದೇವರ ಹಲವಾರು ಆಲೋಚನೆಗಳನ್ನು ಸಭೆಯವರಿಗೆ, ದೇವರ ಮಕ್ಕಳಿಗೆ ಕೊಡುತ್ತಾ ಇದ್ದಾನೆ. ಈ ಕಡೆ ಕಾಲದಲ್ಲಿ ನಾವು ಯಾವ ರೀತಿಯಾಗಿ ನಡೆದುಕೊಳ್ಳಬೇಕು, ಯಾವುದು ನಮ್ಮಲ್ಲಿ ಇರಬಾರದು, ಯಾವುದು ನಮ್ಮಲ್ಲಿ ಇರಬೇಕು ಎಂಬುದಾಗಿ ಓದಿ ಕಲಿಯೋಣ, ತಿಳಿದುಕೊಳ್ಳೋಣ. ದೇವರು ನಮ್ಮನ್ನು ಆಶೀರ್ವದಿಸುವನು. ಆಮೇನ್.